ಹಲೋ ಫ್ರೆಂಡ್ಸ್, ನಾನು ಒಂದು ಇಂಪಾರ್ಟೆಂಟ್ ಸ್ಟೋರಿನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳಿಕ್ಕೆ ಇವತ್ತು ಬಂದಿದ್ದೀನಿ. ನನಗೆ ಹಲವಾರು ವಿದ್ಯಾರ್ಥಿಗಳು ಯೂಟ್ಯೂಬ್ ಕಮೆಂಟ್ ಸೆಕ್ಷನಲ್ಲಿ ಆಗಿರ್ಬೋದು, ನನಗೆ ಪರ್ಸ್ನಲ್ ಆಗಿ ಮೆಸೇಜ್ ಮಾಡಿದ್ದಾರೆ, ಸರ್ ಒಳ ಮೀಸಲಾತಿ ಇದೆ, ಕಾಲ್ಫಾರ್ಮ್ ಆಗ್ತಾ ಇಲ್ಲ, ಆಮೇಲೆ ಮನೆಯೊಳಗೆ ಬೈತಿದ್ದಾರೆ, ದುಡ್ಡು ಕೊಡ್ತಾ ಇಲ್ಲ, ಆಮೇಲೆ ಏನು ಮಾಡಬೇಕು ಅಂತ ತಿಳಿತಾ ಇಲ್ಲ. ಇನ್ನೂ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ನನಗೆ ಮೆಸೇಜ್ ಹಾಕಿದ್ದಾರೆ, ನಾನು ಜೀವನದಲ್ಲೇ ಯಾವತ್ತಾದರೂ ಸರ್ಕಾರಿ ಉದ್ಯೋಗವನ್ನು ತಗೋತೀನೋ ಇಲ್ಲೋ ಅಂತ ಫೀಲ್ ಆಗ್ತಾ ಇದೆ, ನಾನು ಏನು ಮಾಡ್ಬೇಕು ಸರ್ ಅಂತ ಹಾಕಿದ್ದೀರಾ. ಎಸ್, ನಿಮ್ಮೆಲ್ಲರ ಒಂದು ಪೇನ್ನ I can understand guys, ನಾನು ಅರ್ಥ ಮಾಡ್ಕೋಬೋದು. ಯಾಕಂದರೆ ಇದೇ ಕಾಂಪಿಟೇಟಿವ್ ಎಕ್ಸಾಮ್ ಪ್ರಿಪೇರ್ ಮಾಡಲಿಕ್ಕೆ ನಾನು ಏಳು ವರ್ಷಗಳ ಕಾಲ ಕಳೆದಿದ್ದೀನಿ. ಏಳು ವರ್ಷಗಳ ಕಾಲ ಮನೆಯವ್ರ ಕಡೆಯಿಂದ ದುಡ್ಡು ಇಸ್ಕೊಂಡಿದ್ದೀನಿ ಆ್ಯಂಡ್ ಎವ್ರಿ ಮಂತ್ ಸಿಕ್ಕಾಪಟ್ಟೆ ದುಡ್ಡನ್ನು ಕೂಡ ಖರ್ಚು ಮಾಡಿದ್ದೀನಿ ಆ ಉದ್ದೇಶದಿಂದ. ಆದರೆ ಡೆಫಿನೆಟ್ಲಿ ಎಲ್ಲೋ ಒಂದು ಕಡೆ ನನಗೆ ಭಯ ಇತ್ತು, ನಿಮ್ಮ ಥರನೇ ಭಯ ಇರಲೇಬೇಕು. And we all born in middle class family. ಹಾಗಂತ ಸೊ ಅಡ್ಡದಾರಿ ಹಿಡಿಯೋದಲ್ಲ, ಇಷ್ಟು ದಿನ ಪ್ರಯತ್ನ ಮಾಡಿ ನಡು ಬಂದು ಬಿಡೋದಲ್ಲ. ಆಮೇಲೆ ನೀವು ಏನು ಮಾಡ್ತೀರಿ ಗೊತ್ತಾ, ಬಾವಿಯೊಳಗಿನ ಕಪ್ಪೆ ಇದ್ದಂಗೆ ನನಗೆ ವಯಸ್ಸಾಗ್ತಿದ್ದಾವೆ, ನನಗದು ಆಗ್ತಿದೆ, ಅರೆ ಆಗಲಿ ಬಿಡ್ರಿ, ನಿಮಗೆ ಡ್ರೀಮ್ ಇದೆಯಾ? ಡ್ರೀಮ್ ಇದ್ದರೆ ಅದನ್ನು ಅಚೀವ್ ಮಾಡಬೇಕು. ವಯಸ್ಸಾಗಲಿ ಅದು ಏನು ಬೇಕಾದಾಗಲಿ, ಡ್ರೀಮ್ ಇದ್ದರೆ ಅಚೀವ್ ಮಾಡಲಿಕ್ಕೆ ನಿಮಗೆ ಅಟ್ಟೆ ಗಟ್ಸ್ ಕೂಡ ಇರಬೇಕು. ನಾಳೆ ನೀವು ಅಚೀವ್ ಮಾಡಿದಾಗ ಅದರ ಒಂದು ಮಜಾನೇ ಬೇರೆ ಇರುತ್ತೆ, ಯಾರೂ ಕೂಡ ಅದನ್ನು ಮ್ಯಾಚ್ ಮಾಡೋಕ್ಕಾಗೋದಿಲ್ಲ. ನಾನು ಒಂದು ಸ್ಟೋರಿನ ನಿಮಗೆ ಶೇರ್ ಮಾಡ್ತೀನಿ, ಅದು ಆದಮೇಲೆ ಉಳ್ಕಿದ್ದ ವಿಷಯನ ಹೇಳ್ತೀನಿ ಗೈಸ್. ಮಾಲ್ವಿಕಾ ಜಿ ನಾಯರ್ ಇವರು ಕೇರಳದವರು. ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಸಿವಿಲ್ ಸರ್ವಿಸ್ ಒಂದು ರಿಸಲ್ಟ್ನಲ್ಲಿ ಇವ್ರಿಗೆ ಫಾರ್ಟಿ ಫಿಫ್ತ್ ರ್ಯಾಂಕ್ ಬಂದಿದೆ ಗೈಸ್. ಓಕೆ, ಇವರು ಡಿಲಿವರಿ ಆದ ನಂತರ ಜಸ್ಟ್ ಪ್ರಿಲಿಮ್ಸ್ ಬರಿಬೇಕಾದ್ರೆ ಪ್ರೆಗ್ನೆಂಟ್ ಇದ್ದರು. ಡಿಲಿವರಿ ಆದ ನಂತರ ಹದಿನೇಳು ದಿನಗಳೊಳಗೆ ಮೇನ್ಸ್ ಎಕ್ಸಾಮ್ ಇತ್ತು. ಆ್ಯಂಡ್ ಇವರು ಹದಿನೇಳು ದಿನಗಳೊಳಗೆ ಮೇನ್ಸ್ ಎಕ್ಸಾಮ್ನ ಬರೀಲಿಕ್ಕೆ ರೆಡಿ ಆಗಬೇಕಾಗಿತ್ತು. ಅಲ್ಲಿವರೆಗೂ ಇವ್ರು ಖಾಲಿ ಇರಲಿಲ್ಲ ಅಥವಾ ಸುಮ್ಮನೆ ಕೂತಿರಲಿಲ್ಲ. ಇನ್ಫ್ಯಾಕ್ಟ್ ಇವ್ರದ್ದು ಕೊನೆಯ ಅಟೆಂಪ್ಟ್ ಕೂಡ ಆಗಿತ್ತು ಗೈಸ್. ಅಂದರೆ ನಿಮ್ಮ ಡ್ರೀಮನ್ನು ಅಚೀವ್ ಮಾಡಲಿಕ್ಕೆ ನೀವು ಎಷ್ಟು ಡೆಸ್ಪರೇಟ್ ಆಗಿ ಪ್ರಯತ್ನ ಮಾಡ್ತಿದ್ದೀರಿ. ಸೊ ಜಗತ್ತು ಏನು ಹೇಳ್ತಾ ಇದೆ, ನಿಮ್ಮ ಜೀವನದೊಳಗೆ ಏನಾಗ್ತಾ ಇದೆ, that dream is important guys. ಯಾಕಂದರೆ ನೆಕ್ಸ್ಟ್ ಇಪ್ಪತ್ತು ವರ್ಷ ಮೂವತ್ತು ವರ್ಷ ನಿಮ್ಮ ಜೀವನವನ್ನು ನೋಡಿ ನಿಮ್ಮ ಜೀವನವನ್ನು ನೀವು ರೂಪಿಸ್ಕೋಬೇಕು ಅಂದರೆ yes, you have to work, you have to work day and night. ಇನ್ನೊಬ್ಬರನ್ನ ಕಂಪೇರ್ ಮಾಡ್ಕೊಳ್ಳಾರ್ದೆ ನೀವು ವರ್ಕ್ ಮಾಡಬೇಕು. ಆಲ್ರೆಡಿ I R S ಇದ್ರು ಇವರು, Serving as a Indian revenue officer. So I R S ಇದ್ಕೊಂಡು ಮದರ್ ಆಗಿ ಹದಿನೇಳು ದಿನ ಡೆಲಿವರಿ ಆದ ಹದಿನೇಳು ದಿನಗಳಲ್ಲಿ ಹಂಗಂತ ಇವ್ರ ಗಂಡ ಏನು ಖಾಲಿ ಅಡ್ಡಾಡ್ತಿರ್ಲಿಲ್ಲ ಗೈಸ್. ನಾವು ಏನೇನೆಲ್ಲ ಇಮ್ಯಾಜಿನ್ ಮಾಡ್ತೀವಿ, ಗಂಡ ಕೂಡ I P S officer ಆಗಿದ್ದಾರೆ ಅದೇ ಜಿಲ್ಲೆ ಒಳಗೆ. And I R S I P S ಇದ್ದುಬಿಟ್ಟು ಮತ್ತೆ ಇವರು ಪ್ರಯತ್ನ ಮಾಡಿದ್ದಾರೆ. ಓನ್ಲಿ because ಅವ್ರಿಗೆ ಒಂದು ಕನಸಿದೆ, ಅದನ್ನು ನನಸು ಮಾಡ್ಕೊಳ್ಳುವಂಥ ಹಠ ಇದೆ. ನಿಮಗೂ ಕೂಡ ಇದೆಯಾ ನೋಡಿ. ಜೀವನದೊಳಗೆ ಎರಡು ದಾರಿ ಇರ್ತವೆ. ಒಂದು, ಆಲ್ರೆಡಿ ಏನಾಗಿದೆಯೋ, ನೀವು ಎರಡು ಮೂರು ವರ್ಷ ಕಳೆದಿದ್ದೀರಿ, ಮೂರ್ನಾಲ್ಕು ವರ್ಷ ಕಳೆದಿರಿ, ಅದ್ರೊಳಗೆ ಒಂದು ವರ್ಷ ಟೈಮ್ ಪಾಸ್ ಮಾಡಿರ್ತೀರಿ, ಇನ್ನೊಂದು ವರ್ಷ ನೆಗೆಟಿವ್ ಥಾಟ್ಸಿಂದ ಏನು ಓದಬೇಕು ಏನು ಬಿಡಬೇಕು ಅನ್ನೋದನ್ನು ನಿಮಗೆ ಗೊತ್ತಿರೋದಿಲ್ಲ, ಅದ್ರ ಸಂಬಂಧ ಕಳೆದಿರ್ತೀರಿ. ಏನಾಗಿದೆಯೋ ಅದನ್ನು ನೆನೆಸ್ಕೊಂಡು ಅಳ್ತಾ ಕೊಡೋದು ಇನ್ನೊಂದು ದಾರಿ ಇದೆ. ಸೊ ಮುಂದೆ ಏನು ಬರುತ್ತೆ ಅದನ್ನು ಫೈಟ್ ಮಾಡಿ ಅದಕ್ಕೆ ಹೋರಾಡಿ ನಿಮ್ಮ ಕನಸನ್ನು ನನಸು ಮಾಡ್ಕೊಳ್ಳೋದು. ನಾನು ಹೇಳ್ತಾ ಇರೋದು, ನೀವು ಈ ಎರಡೂ ದಾರಿಯೊಳಗೆ ಯಾವುದನ್ನು ಚೂಸ್ ಮಾಡ್ತೀರಿ, ಮುಂದೆ ನಿಮ್ಮ ಮುಂದೆ ಏನೇ ಕಷ್ಟಗಳು ಬಂದರೂ ಅದನ್ನು ಎದುರಿಸ್ತೀರಿ, ಅದರಿಂದ ಹೊರಗೆ ಬರ್ತೀರಿ, ನಿಮ್ಮ ಗುರಿಯನ್ನು ಸಾಧಿಸ್ತೀರೋ ಅಥವಾ ಆಗಿದ್ದಕ್ಕೆ ಕಳ್ಕೊತ್ಕೊಂಡಿರ್ತೀರೋ. ವಯಸ್ಸಾಗೈತಪ್ಪ, ಅದಕ್ಕೆ ಏನು ಮಾಡ್ಬೇಕೀಗ? Age is just a number guys. Okay, ಜಗತ್ತಿನೊಳಗೆ ಯಾರೇ ಮುಂದೆ ಬಂದವ್ರು ನೋಡ್ರಿ, ಅವ್ರು ಹುಟ್ಟಿದ ತಕ್ಷಣ ಮುಂದೆ ಬಂದಿಲ್ಲ. ನೀವೇನು ಮಾಡಿರಿ ಯಪ್ಪ, ಇಪ್ಪತ್ತೊಂದು ವರ್ಷದವರೆಗೆ ಡಿಗ್ರಿ ಮುಗಿಸುವವರೆಗೂ ಏನು ಮಾಡಿರಿ, ಎಲ್ಲಿದ್ರಿ ನೀವು? ಓಕೆ, ಸೊ ಅಲ್ಲಿವರೆಗೂ ಓದಬೇಕು, ಬರಿಬೇಕು, ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಈವನ್ ಬಂದು ಕಾಂಪಿಟೇಟಿವ್ ಎಕ್ಸಾಮ್ ಓದಕ್ಕೆ ಶುರು ಮಾಡಿದ ಮೇಲೆ ಈವನ್ ಕೋಚಿಂಗ್ ತೊಗೋಬೇಕಾದ್ರೂ ಕೂಡ ಎಷ್ಟು ಸೀರಿಯಸ್ ಆಗಿದ್ರಿ? ಇರೋದಿಲ್ಲ, ಬಹಳಷ್ಟು ವಿದ್ಯಾರ್ಥಿಗಳು ಇರೋದಿಲ್ಲ. ಆ್ಯಂಡ್ ಮತ್ತು ಮ್ಯಾಲೆ ಏನು ಕ್ವಶನ್ ಹೇಳ್ತಾರೆ, ಸರ್ ನೀವು ಹೇಳ್ತೀರಿ ಆದ್ರೆ ನಮಗೆ ಗೊತ್ತು ಎಷ್ಟು ಕಷ್ಟ ಇದೆ ಅಂತ. ಯಾರ ಲೈಫ್ ಈಸಿ ಇದೆ ನೀವು ನನಗೆ ಹೇಳಿ. ನಿಮ್ಗೇನು ಅನಿಸುತ್ತೆ, ನರೇಂದ್ರ ಭಾಯ್ ಮೋದಿಜಿ ಅವ್ರ ಲೈಫು ಈಸಿ ಇದೆಯಾ? ಗಾಯ್ಸ್, ನಿಮಗೆ ಗೊತ್ತಿಲ್ಲ, ಆ ಪೊಸಿಷನ್ ಇಲ್ಲದಾರೆ. ಆದರೆ ಯಾರ ಲೈಫು ಕೂಡ ಇಲ್ಲಿ ಈಸಿ ಇಲ್ಲ. ನಿಮ್ಮ ಲೈಫಿನ, ನಿಮ್ಮ ಜೀವನದ ಒಂದು ಕಲೆಗಾರ ನೀವೇ ಆಗಬೇಕು. ನೀವು ಹೆಂಗೆ ಅದನ್ನು ಕೆತ್ತೀರಿ, ನಿಮ್ಮ ಜೀವನವನ್ನು ಹೆಂಗೆ ರೂಪಿಸ್ಕೋತೀರಿ, ನಿಮ್ಮ ಕೈಯೊಳಗೆ ಇದೆ, ಅದು ನಿಮಗೆ ಬಿಟ್ಟಿದ್ದು ನೋಡಿ. Okay, such a inspirational. I A S ಅಂತ ಎಕ್ಸಾಮ್ನ ಈ ಆರು ಅಟೆಂಪ್ಟ್ ಬರೀಲಿಕ್ಕೆ ಎಷ್ಟು ಸಮಯ ಹಿಡಿತೆ ಗೊತ್ತಾ ಗೈಸ್? ಆ್ಯಕ್ಚುಲಿ ಒಂದು ಸೈಕಲ್ ಏಯ್ಟೀನ್ ಮಂತ್ಸ್ ಆಗುತ್ತೆ ಆರು ಅಟೆಂಪ್ಟ್ ಬರೀಲಿಕ್ಕೆ. ಸೊ ಎಂಟು ಒಂಬತ್ತು ವರ್ಷ ಸಮಯ ಅದೇ ಆಗಬೇಕು ಅಂತ ತಡೆದಿದ್ದು. ಆಮೇಲೆ ಲಾಸ್ಟ್ ಅಟೆಂಪ್ಟ್ವರೆಗೂ ಗಿವ್ ಅಪ್ ಮಾಡದೇ ಇರೋದು, ಮಗು ಆಗಲಿ ಮದುವೆ ಆಗಲಿ ಏನೇ ಆಗಲಿ ಗಿವ್ ಅಪ್ ಮಾಡದೇ ಇರೋದು. Because ಮಗು ಆಗಲಿ, ಗಂಡ ಇರಲಿ, ಮಕ್ಕಳಿರಲಿ, ಯಾರೇ ಇರಲಿ ಕೂಡ, ಆದರೆ ನಿಮ್ಮ ಡ್ರೀಮನ್ನು ಫುಲ್ಫಿಲ್ ಮಾಡೋಕ್ಕೆ ಯಾರ ಕಡೆಯಿಂದನೂ ಆಗದೆ ಇರ್ಬೋದು, ಆದರೆ ಅದಕ್ಕೆ ನೀವೇ ಫೈಟ್ ಮಾಡಬೇಕು. ಸೊ ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ಫೈಟ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಓಕೆ, ನಿಮ್ಮನ್ನು ಬಿಟ್ಟು ಆ ಒಂದು ಗುರಿಯನ್ನು ಸಾಧನೆ ಮಾ ಮಾಡಬೇಕು, ಎಷ್ಟು ಮಾಡಬೇಕು ಅನ್ನೋದು ಬೇರೆಯವ್ರ ಕಡೆಯಿಂದ ನೀವು ಎಕ್ಸ್ಪೆಕ್ಟು ಮಾಡೋಕ್ಕಾಗೋದಿಲ್ಲ. ಓಕೆ, ಪ್ರಿಲಿಮ್ಸ್ ಎಕ್ಸಾಮ್ ಇದ್ದಾಗ ಇವರು ಮದರ್ ಆಗಿದ್ರು, ಮೀನ್ಸ್ ಪ್ರೆಗ್ನೆಂಟ್ ಆಗಿದ್ರು. ಒಂದು ಕಡೆಯಿಂದ ಆರೋಗ್ಯವನ್ನು ಬ್ಯಾಲೆನ್ಸ್ ಮಾಡಬೇಕು, ಇನ್ನೊಂದು ಕಡೆಯಿಂದ ಓದಬೇಕು. ಅದ್ರ ಜೊತೆಗೆ ಈ ಸೊಸೈಟಿ. ಓಕೆ, ಆಲ್ರೆಡಿ ನೀವು ನೋಡಿ, ಯಾರು ಬೇಕಾದವ್ರು ಹೇಳ್ತಾರೆ ನೀನು ಆಲ್ರೆಡಿ I R S ಇದೆಯಾ, ನಿನ್ನ ಗಂಡ I P S ಇದ್ದಾನೆ, ಆಲ್ರೆಡಿ ಕಮಿಷನರ್ ಇದೆಯಾ, ನೀನು ಯಾಕೆ ಓದಬೇಕು, ಅದ್ಯಾಕೆ ಮಾಡಬೇಕು? But she never give up guys. Okay, ಭಾಳ ಜನಕ್ಕೆ ನಿಮಗೆ ಅನ್ನಿಸ್ತದೆ ಒಂದು ಸರ್ಕಾರಿ ಜಾಬ್ ಸಿಗಲೋ ಸಾಕು ಅಂತ. ಏನು ಮಾಡ್ತೀರಿ ನೀವು? ಅಲ್ಲಿ ಹೋಗಿ ಇದೇ ಮಾಡ್ತೀರಿ. ಸರ್ಕಾರಿ ಜಾಬ್ ಒಳಗೆ ಮಾಡೋಕ್ಕೇನು ಕೆಲಸ ಇಲ್ದೋದಕ್ಕೆ ಏನೇನು ಮಾಡ್ತಿದ್ದಾರೆ ಜನ? ಓಕೆ, ಸೊ ಎಷ್ಟೋ ಜನ ರೀಲ್ಸ್ ಮಾಡ್ತಿದ್ದಾರೆ, ಎಷ್ಟೋ ಜನ ವಿಡಿಯೋಸ್ಗಳನ್ನ ಮಾಡ್ತಿದ್ದಾರೆ. Because ಅಲ್ಲೂ ಕೂಡ ನಿಮಗೆ ಇದೇ ಪರಿಸ್ಥಿತಿ ಎದುರಾಗುತ್ತೆ. ನಿಮ್ಮನ್ನು ನೀವು ಬ್ಯುಸಿಯಾಗಿಡಿ, ನಿಮ್ಮ ಕೌಶಲ್ಯಗಳನ್ನು ಅಭಿವೃದ್ಧಿ ಮಾಡ್ಕೊಳ್ಳಿ. ಓಕೆ, ನಿಮ್ಮ ಮೇಲೆ ನೀವು ವರ್ಕ್ ಮಾಡ್ಕೊಳ್ಳಿ, ನಿಮ್ಮ ಆರೋಗ್ಯವನ್ನು ಸುಧಾರಿಸ್ಕೊಳ್ಳಿ, ನಿಮ್ಮ ಫಿಸಿಕ್ನ ಫಿಟ್ಟಾಗಿಡಿ. ಇಂಗ್ಲೀಷ್ ಬರೋದಿಲ್ಲ ಭಾಳ ಜನಕ್ಕೆ, ಇಂಗ್ಲೀಷ್ ಕಲೀರಿ. ಓಕೆ, ನಿಮ್ಗೇನು ಗೊತ್ತು? ಆಮೇಲೆ ಸ್ಕೂಲ್ ಬುಕ್ಸ್ಗಳನ್ನು ಸೀರಿಯಸ್ ಆಗಿ ಓದ್ರಿ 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 ಅಂತ ನಾನು ಎಷ್ಟು ಸರ್ತಿ ಹೇಳಿದ್ದೀನಿ. ಮತ್ತೆ ಅದ್ರ ಮೇಲೂ ಕ್ವಶನ್, ನಾನು ಎಪ್ಪತ್ತು ಸರ್ತಿ ಓದಿದ್ದೀನಿ, ಎಂಬತ್ತು ಸರ್ತಿ ಓದಿದ್ದೀನಿ. ಆ್ಯಂಡ್ ಅಷ್ಟು ಸರ್ತಿ ಓದಿದರೆ ನಿಮಗೆ ಯಾಕೆ ಕಾನ್ಸೆಪ್ಟ್ ಕ್ಲಿಯರ್ ಆಗಿಲ್ಲ? ಅರ್ಥ ಮಾಡಿಕೊಂಡು ಓದಂಗಿಲ್ಲ. ಏನೋ ಕ್ವಶನ್ ಕೇಳಿದ್ರ ಏನೋ ಆನ್ಸರ್ ಬರಿತೀರಿ. ಸರ್ ನಮ್ಗೆ ಇಂಗ್ಲೀಷ್ ಬರೋದಿಲ್ಲ, ಏನಾದರೂ ಇನಿಷಿಯೇಟಿವ್ ತಗೋರಿ ತಗೋರಿ ಅಂತ ಹೇಳಿದ್ರಿ. ಫಸ್ಟ್ ದಿನ ನಾನು ವಿಡಿಯೋ ಮಾಡೋಕ್ಕೆ ಶುರು ಮಾಡಿದಾಗ ಸಾವಿರ ಜನ ನೋಡಿದ್ರಿ. ಸೆಕೆಂಡ್ ದಿನ ಏಳ್ನೂರು ಜನಕ್ಕೆ ಬಂತು. ಥರ್ಡ್ ದಿನ ಡೆಫಿನೆಟ್ಲಿ ಫೈವ್ ಹಂಡ್ರೆಡಿಗೆ ಬಂತು, ಫೋರ್ ಹಂಡ್ರೆಡಿಗೆ ಬಂತು, ಆಮೇಲೆ ಟೂ ಹಂಡ್ರೆಡಿಗೆ ಬಂದಿದೆ ಆ್ಯಂಡ್ ಹಂಡ್ರೆಡಿಗೆ ಬಂದಿದೆ. ನೋಡಿ ಇಂಟ್ರೆಸ್ಟ್ ಹ್ಯಾಂಗೆ ಕಡಿಮೆ ಆಗ್ತಾ ಬಂದಿದೆ. ಹಿಂಗಾದರೆ ನೀವು ಸಕ್ಸಸ್ ಆಗೋದಿಲ್ಲ. ಬರೀ ಇನ್ನೊಬ್ಬರಿಗೆ ನಿಮ್ಮ ಸ್ಟೋರಿನ ಹೇಳ್ಕೊತ್ಕೊಂಡಿರೋದು. ಇಲ್ರಿ ಮನ್ಯಾಗ ಪ್ರಾಬ್ಲಮ್ ಅದು, ಅರ್ರೇ ಭಯ್ಯ ಯಾರ ಮನ್ಯಾಗ ಪ್ರಾಬ್ಲಮ್ ಇಲ್ಲ? ಓಕೆ, ಯಾರ ಮನ್ಯಾಗ ಸಮಸ್ಯೆಗಳಿಲ್ಲ ಹೇಳಿ? ದುಡ್ಡಿನ ಸಮಸ್ಯೆ ಇದೆ, ಯಾರಿಗಿಲ್ಲ? ಪಾರ್ಟ್ ಟೈಮ್ ಜಾಬ್ ಮಾಡಿರಿ. ಪಾರ್ಟ್ ಟೈಮ್ ಜಾಬ್ ಮಾಡ್ಕೋತು ಎಷ್ಟು ಜನ ಸಕ್ಸಸ್ಫುಲ್ ಆಗಿಲ್ಲ ಗೈಸ್. ಇವ್ರೇನು ಫುಲ್ ಟೈಮ್ ಪ್ರಿಪ್ರೇಷನ್ ಮಾಡಿದ್ದಾರೆ, ಅವ್ರು ವರ್ಕ್ ಮಾಡ್ತಾನೆ ಮಾಡಿದ್ದಾನೆ. ಇಂಥ ನೂರಾರು ಸಾಧಕರು I A S exam ಅಂತ ಕ್ರ್ಯಾಕ್ ಮಾಡ್ತಾರೆ ಅಂದರೆ ಯಾರ್ಯಾರು ಎಫ್ ಡಿ ಎ ಎಕ್ಸಾಮ್ಗೆ ಓದ್ತಿದ್ದೀರಾ, ಎಸ್ ಡಿ ಎ ಎಕ್ಸಾಮ್ಗೆ ಓದ್ತಿದ್ದೀರಾ, ಪಿ ಎಸ್ ಐ ಎಕ್ಸಾಮ್ಗೆ ಓದ್ತಿದ್ದೀರಾ, ಪಿ ಸಿ ಎಕ್ಸಾಮ್ಗೆ ಓದ್ತಿದ್ದೀರಾ, have a patience guys. Okay, ಎಲ್ಲರಿಗೂ ಕೂಡ ಈ ಕಷ್ಟದ ಕಾಲ ಬರುತ್ತೆ, ಅವರೆಲ್ಲರೂ ಕೂಡ ಎದುರಿಸಲೇಬೇಕು. ನಾವೆಲ್ಲರೂ ಕೂಡ ಒಂದೇನೆ. ಸೊ ಅದು ಸರ್ಕಾರಕ್ಕೂ ಆಗಿರ್ಬೋದು ಆ್ಯಂಡ್ ಆಸ್ಪಿರೆಂಟ್ಸ್ಗೂ ಆಗಿರ್ಬೋದು, ನಿಮಗೂ ಕೂಡ ಒಳ್ಳೆ ಕಾಲ ಬಂದೇ ಬರುತ್ತೆ. ಒಳ್ಳೆ ಕಾಲ ಏನು ಗೊತ್ತಾ, ನಿಮಗೆ ಜಾಬ್ ಸಿಗೋದಲ್ಲ ಗೈಸ್. ನೀವು ಅರ್ಥ ಮಾಡ್ಕೋಬೇಕು, ಲೈಫ್ ಈ ಅಪ್ ಆ್ಯಂಡ್ ಡೌನ್ ಹೋಗೋದೇ. ನಿಮ್ಗೊಬ್ರಿಗೆ ಮೀ ಒಳ ಮೀಸಲಾತಿ ಸಮಸ್ಯೆ ಆಗಿಲ್ಲ, ಎಲ್ಲರಿಗೂ ಸಮಸ್ಯೆ ಆಗಿದೆ. Try to understand, be consistent. Okay, ನಾನು ಎರಡು ದಾರಿಗಳನ್ನ ಹೇಳಿದ್ದೀನಿ. ಆಗಿದ್ದಕ್ಕೆ ಅಳ್ಕೋತ್ಕೊಂಡಿರೋದು, ಇಲ್ಲ ಅಂದರೆ ಮುಂದಾಗೋದನ್ನು ನಾವು ಫೈಟಿಂಗ್ ಸ್ಪಿರಿಟ್ ಇಟ್ಟು ಮುಂದೆ ನೋಡೋದು. ನೆಗೆಟಿವಿಟಿನ ದೂರ ಮಾಡ್ಕೊಳ್ಳಿ. ಸೊಸೈಟಿಗೆ ನೀವು ಏನೂ ಆನ್ಸರ್ ಮಾಡೋ ಅವಶ್ಯಕತೆ ಇಲ್ಲ. Because ನಾಳೆ ನೀವು ಸತ್ರು ಒಂದಂತಾರೆ, ನೀವು ಹುಟ್ಟಿದಾಗೂ ಒಂದು ಅಂದಿದ್ದಾರೆ, ಆ್ಯಂಡ್ ನೀವು ಪಾಸ್ ಆದರೂ ಒಂದಂತಾರೆ, ನೀವು ಫೇಲ್ ಆದರೂ ಒಂದಂತಾರೆ. ನನಗೆ ಬೇಕಾಗಿದ್ದು ನಿಮ್ಮ ಗುರಿ ಏನು, ನೀವೇನು ಮಾಡ್ಬೇಕಂತೀರಿ. ಓಕೆ, ಅದ್ರ ಮೇಲೆ ವರ್ಕ್ ಮಾಡಿರಿ. ಮುಂದಿನ ನಿಮ್ಮ ಇಪ್ಪತ್ತು ಮೂವತ್ತು ವರ್ಷದ ಬದುಕಿಗಾಗಿ ಓಕೆ ಅದು ಬಂಗಾರ ಆಗಬೇಕು ಅಂದರೆ ನೀವು ಅದ್ರ ಮೇಲೆ ವರ್ಕ್ ಮಾಡಬೇಕು. ನೋಡಿ, ನೀವು ಈಗ ಭಾಳ ಜನ ಎಷ್ಟು ಈಸಿಯಾಗಿ ಥಿಂಕ್ ಮಾಡ್ತಾರೆ, ನನ್ನ ಫ್ರೆಂಡು ಕಂಪ್ನಿಯೊಳಗೆ ಕೆಲಸ ಮಾಡ್ತಾ ಮಾಡ್ತಾ ಇಪ್ಪತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ತೊಗೋತಿದ್ದಾನೆ, ಮೂವತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ತೊಗೋತಿದ್ದಾನೆ, ಐವತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ತೊಗೋತಿದ್ದಾನೆ. ಅರೆ ನೀವು ಸರ್ಕಾರದೊಳಗೆ ಸರ್ಕಾರಿ ಉದ್ಯೋಗ ಮಾಡ್ಬೇಕಂತೀರಿ, ಯಾರ್ದು ಏಜ್ ಮುಗ್ದಿದೆಯೋ ದಯವಿಟ್ಟು ಬೇರೆ ಏನಾದರೂ ಮಾಡಿ. ಯಾರ್ದು ಏಜ್ ಇದೆಯೋ ಇನ್ನೂ ಓದಬೇಕು ಅಂತ ಇದೆಯೋ ಅವ್ರಿಗೆ ಮಾತ್ರ ಈ ಸಜೆಷನ್ ಅಪ್ಲಿಕೇಬಲ್ ಆಗುತ್ತೆ. ನೋಡಿ, ಒಂದು ಎಸ್ ಡಿ ಆದರೂ ಕೂಡ ಇವತ್ತು ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ಇದೆ. And down the line ten years ನಾವೇನಾದರೂ ಅದನ್ನು ನೋಡಿದರೆ ಗ್ಯಾರಂಟಿ ಆ ಸ್ಯಾಲ್ರಿ ಒಂದು ಲಕ್ಷಕ್ಕೂ ಕೂಡ ಹೆಚ್ಚಿಗೆ ಆಗುತ್ತೆ. ಪೇ ಕಮಿಷನ್ಗಳು ಬರ್ತವೆ. ಓಕೆ, ಸರ್ಕಾರದೊಳಗೆ ಬೇರೆ ಬೇರೆ ಬದಲಾವಣೆಗಳಾಗ್ತಿರ್ತವೆ. ಸೊ ಅಲ್ಲಿವರೆಗೂ ನಿಮ್ಗೆ ಬೇರೆ ಅಪಾರ್ಚುನಿಟಿ ಸಿಗ್ಬೋದು. ಓಕೆ, ಪ್ರಮೋಷನ್ಗಳಾಗ್ತವೆ. So many things are there guys. ನಿಮ್ಮ ಸೆಕ್ಯೂರಿಟಿಗೋಸ್ಕರ ನಿಮ್ಮ ಜೀವನವನ್ನು ಸೆಕ್ಯೂರ್ ಮಾಡ್ಕೊಳ್ಳೋದು ನಿಮ್ಮ ಕೈಯೊಳಗೆ ಇದೆ. ನೆಗೆಟಿವ್ ಮಾತುಗಳಿಗೆ ಯಾವತ್ತೂ ಕಿವಿ ಕೊಡಬೇಡ್ರಿ, ಅಂಥವ್ರ ಜೊತೆ ಕೂಡಬೇಡ್ರಿ, ಅಂಥವ್ರ ಜೊತೆ ಮಾತಾಡಬೇಡ್ರಿ, ಅಂಥ ಯೂಟ್ಯೂಬ್ ಚಾನಲ್ಗಳನ್ನ ನೋಡಬೇಡ್ರಿ. ಕಾಲ್ಫಾರ್ಮ್ ಆಗೋದಿಲ್ಲತ್ತ, ಇನ್ನು ಮುಂದೆ ಮುಗೀತಂತ, ಇನ್ನೂ ಮೂರು ತಿಂಗಳತ್ತ. ಅರೇ ಒಂದು ವರ್ಷ ಆದಮೇಲೆ ಕಾಲ್ಫಾರ್ಮ್ ಮಾಡಿದ್ರು ನೀವು ಪಾಸ್ ಆಗುವಷ್ಟು ಪ್ರಿಪ್ರೇಷನ್ ಮಾಡಿದ್ದೀರಾ? ನನಗೆ ಹೇಳ್ರಿ, ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಒಂದು ವರ್ಷ ಆದಮೇಲೂ ಪ್ರಿಪ್ರೇಷನ್ ಮಾಡು ಕನ್ಫರ್ಮ್ ಮಾಡಿದ್ರು ನೀವು ಪಾಸ್ ಆಗ್ತೀರಾ? ಅಷ್ಟು ಗ್ಯಾರಂಟಿ ಇದೆಯಾ? ಗ್ಯಾರಂಟಿ ಇಲ್ಲ. ಈ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಈ ಫೀಲ್ಡೇ ಹಂಗೆ ಇದೆ. And why you are worrying about it? Okay, preparation ಮಾಡೋಕ್ಕೆ ನಿಮ್ಮ ಹಾರ್ಟ್ ಆ್ಯಂಡ್ ಸೋಲನ್ನು ಹಾಕಿ ಇಷ್ಟ ಇದೆಯಾ ಮಾಡಿ, ಇಲ್ವಾ ನಿಮಗೆ ಕೃಷಿ ಮಾಡಬೇಕಾ ಹೋಗಿ ಮಾಡಿ. ಆ್ಯಂಡ್ ಮೇಲೆ ಯಾರ್ದೆಲ್ಲ ಏಜ್ ಮುಗ್ದಿದೆ, ತರ್ಟಿ ಫೈವ್ ಆಗಿದೆ ಸರ್, ತರ್ಟಿ ಮೇಲಾಗಿದೆ, ಎಸ್ ಪ್ಲ್ಯಾನ್ ಬಿ ಬಗ್ಗೆ ಡೆಫಿನೆಟ್ಲಿ ನೀವು ವಿಚಾರ ಮಾಡಿ. ಎದಕ್ಕಂದರೆ ನಿಮಗೆ ಏಜ್ ಅಲೌ ಮಾಡೋದಿಲ್ಲ. ಆ್ಯಂಡ್ ಅವರ್ಸ್ ಟುಗೆದರ್ ಕುಂಡಿರ್ತಿದ್ದೀರಿ. ಓಕೆ, ನೀವು ಎಂಟು ಹತ್ತು ತಾಸು ಕೂತು ಅಭ್ಯಾಸ ಮಾಡ್ತಿದ್ದೀರಿ, ಮಾಡೋಕ್ಕೆ ಸಾಧ್ಯ ಇದೆಯಾ ನಿಮ್ಮ ಕಡೆ? ಭಾಳಷ್ಟು ಜನ ಅಭ್ಯಾಸ ಮಾಡ್ತೀವಿ ಅಂತ ಬೇರೆ ಬೇರೆ ಸಿಟಿ ಒಳಗಿದ್ದಾರೆ, ಮೂರು ಹೊತ್ತು ಊಟ ಮಾಡ್ತಾರೆ, ಆಮೇಲೆ ನಾಲ್ಕೈದು ತಾಸು ಮಕ್ಕೋತಾರೆ, ಉಳ್ಕಿದ ಟೈಮ್ನ ಸೋಷಿಯಲ್ ಮೀಡಿಯಾ ಒಳಗೆ ಕರೀತಾರೆ ಕಳೀತಾರೆ. ಆ್ಯಂಡ್ ಮೇಲ್ಗಡೆ ನಾನು ಪಾಸ್ ಆಗಲೇಬೇಕು, ಅದಕ್ಕೆ ಏನು ಮಾಡಬೇಕು, ಒಂದಿನ ಎಲ್ಲೋ ವಿಡಿಯೋ ನೋಡೋದು, ಅವತ್ತೊಂದು ದಿನ ಟ್ರೈ ಮಾಡೋದು, ಆಮೇಲೆ ಅದೇ ಹಾಡ ಅದೇ ರಾಗ. ಓಕೆ, ಸೊ ನಾನು ಎರಡು ಆಪ್ಷನ್ಸ್ ಕೊಟ್ಟಿದ್ದೀನಿ, ಅದರೊಳಗೆ ಒಂದು ಚೂಸ್ ಮಾಡಿ. ಯಾವುದನ್ನು ಚೂಸ್ ಮಾಡ್ತೀರಿ ನೀವು ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳಿ guys. It's very important self motivation. Okay, ಹೆನ್ ಎಷ್ಟೆಲ್ಲ ಎಕ್ಸಾಂಪಲ್ಸ್ ಇದ್ದಾವೆ ನಮ್ಮ ನಡುವೆ, ಅದನ್ನು ನೋಡೋದು ಬಿಟ್ಟು ಯಾಕೆ ನೆಗೆಟಿವ್ ಇದ್ದಿದ್ದನ್ನೇ ನೋಡ್ತೀರಿ? ಮೂರು ತಿಂಗಳು ಕಾಲ್ಫಾರ್ಮ್ ಇಲ್ಲಂತೆ, ಆರು ತಿಂಗಳು ಕಾಲ್ಫಾರ್ಮ್ ಇಲ್ಲಂದರೆ ನಮ್ಮ ಕೈಯೊಳಗಿದೆಯಾ? ಕಾಲ್ಫಾರ್ಮ್ ಮಾಡ್ಸೋಕ್ಕಾಗುತ್ತಾ? ಮಾಡ್ತಾರಾ ನಾವು ಹೇಳಿದರೆ? ಸೊ why to worry? ನಮ್ಮ ಕೈಯೊಳಗೆ ಏನಿದೆ, ನಮ್ಮ ಕೈಯೊಳಗಿದ್ದಿದ್ದೇನೆ. ಓಕೆ, ಥಿಂಕ್ ಪ್ರಾಕ್ಟಿಕಲಿ ಆ್ಯಂಡ್ ನಿಮ್ಮ ಕಡೆ ಏನಾಗುತ್ತೆ ಅದನ್ನು ಮಾಡಬೇಕು. ಏನಾಗಬೇಕು? ಚೆನ್ನಾಗಿ ಪ್ರಿಪೇರ್ ಮಾಡಬೇಕು, ಡೀಪಾಗಿ ಓದಬೇಕು, ಸ್ಕಿಲ್ಗಳನ್ನ ಬೆಳೆಸ್ಕೋಬೇಕು. ಓಕೆ, ಇವುಗಳಿಗೆ ಮಹತ್ವ ಕೊಡಿ ಅಂತ ನನ್ನ ಒಂದು ಅನಿಸಿಕೆ guys. Thank you so much for watching the video. Bye, take care.